ಗಣಿ ಸಂಪತ್ತೆ ಬಳ್ಳಾರಿಯ ಈ ಗ್ರಾಮಕ್ಕೆ ಶಾಪವಾಯ್ತಾ? ಊರಿಗೆ ಊರೇ ಶಿಫ್ಟ್ ಮಾಡಲಿದ್ಯಾ ಜಿಲ್ಲಾಡಳಿತ? ಬಳ್ಳಾರಿ ಜಿಲ್ಲೆ ಅಂದ್ರೇನೆ ನೆನಪಾಗೋದು ಗಣಿಗಾರಿಕೆ. ನೀವು ಈಗ ನೋಡ್ತಾ ಇರುವ ಊರು ಸಂಡೂರು ತಾಲೂಕಿನ ರಾಮಘಡ. ಉತ್ಕೃಷ್ಟ ಕಬ್ಬಿಣದ ಅದಿರು, ಮ್ಯಾಂಗನೀಸ್ ಹೊಂದಿರುವ ಕುಗ್ರಾಮ. ಉತ್ಕೃಷ್ಟ ಗಣಿ ಸಂಪತ್ತೇ ಈ ಗ್ರಾಮದ ಜನರಿಗೆ ಶಾಪವಾಗಿದೆ. ರಾಮಗಡ ಗ್ರಾಮದ ಸುತ್ತಲೂ 7-8 ಗಣಿ ಕಂಪನಿಗಳು ಗಣಿಗಾರಿಕೆ ನಡೆಸುತ್ತಿವೆ. ಆದರೆ ಗಣಿಗಾರಿಕೆ ಮಧ್ಯೆ ಈ ಗ್ರಾಮವಿದ್ದು ಯಾವುದೇ ಮೂಲಸೌಕರ್ಯ ಸಿಕ್ಕಿಲ್ಲ. ಗುಡ್ಡದ ಮೇಲೆ ಇರುವ ಈ ಗ್ರಾಮದಲ್ಲಿ ಹಿಂದೆ 150ಕ್ಕೂ ಹೆಚ್ಚು ಮನೆಗಳಿದ್ವು. ಸದ್ಯ 60ರಿಂದ 70 ಮನೆಗಳಿವೆ. 300 ಜನ ವಾಸ ಮಾಡುವ ರಾಮಘಡ ಗ್ರಾಮಕ್ಕೆ ಕುಡಿಯುವ ನೀರು, ರಸ್ತೆ, ಆಸ್ಪತ್ರೆ ಸೇರಿದಂತೆ ಯಾವುದೇ ಮೂಲಭೂತ ವ್ಯವಸ್ಥೆ ಇಲ್ಲ. ಇತ್ತೀಚೆಗೆ ಕೆಎಂಇಆರ್ಸಿ ವ್ಯವಸ್ಥಾಪಕ ನಿರ್ದೇಶಕ ಸಂಜಯ್ ಬಿಚ್ಚೂರು ಗ್ರಾಮಕ್ಕೆ ಭೇಟಿ ನೀಡಿದ್ರು. ಅತ್ಯಂತ ಧೂಳು ಇರುವ ಈ ಪ್ರದೇಶ ಜನವಸತಿಗೆ ಯೋಗ್ಯವಲ್ಲ, ಹೀಗಾಗಿ ಶಿಫ್ಟ್ ಮಾಡೋದು ಒಳಿತು ಅಂತ ತಿಳಿಸಿದ್ರು. ಗ್ರಾಮಸ್ಥರು ಒಪ್ಪೋದಾದ್ರೆ ಗ್ರಾಮವನ್ನು ಗುಡ್ಡದ ಕೆಳಗೆ ಶಿಫ್ಟ್ ಮಾಡ್ತೇವೆ ಅಂತ ಬಳ್ಳಾರಿ ಜಿಲ್ಲಾಧಿಕಾರಿ ಪ್ರಶಾಂತ್ ಮಿಶ್ರಾ ಹೇಳ್ತಿದ್ದಾರೆ. ರಾಮಗಡ ಗ್ರಾಮ ಶಿಫ್ಟ್ಗೆ ಗ್ರಾಮಸ್ಥರು ತೀವ್ರ ವಿರೋಧ ವ್ಯಕ್ತಪಡಿಸುತ್ತಿದ್ದಾರೆ. ಇಲ್ಲಿಯೇ ಹುಟ್ಟಿ ಬೆಳೆದಿದ್ದು, ಇಲ್ಲಿನ ನೆಲದ ಬಗ್ಗೆ ನಮಗೆ ಭಾವನಾತ್ಮಕ ಸಂಬಂಧ ಇದ್ದು ಊರು ಬಿಟ್ಟು ಹೋಗಲ್ಲ ಅಂತಿದ್ದಾರೆ ಗ್ರಾಮಸ್ಥರು.
ಇಲ್ಲ, ನಾವು ಮುತ್ತಾತ ತಾತ ಕಾಲದಿಂದ ಇಲ್ಲೇ ಬಾಳಿ ಬದುಕಿದ್ದೀವಿ. ಗಣಿಗಾರಿಕೆ ಇದ್ದಿಲ್ಲ ನಾವು ಬಂದಾಗ. ಈಗ ಬಂದು ನಮ್ಮ ಬದುಕನ್ನು ಕಿತ್ಕೊಂಡಿದೆ. ನಾವು ಇಲ್ಲೇ ಇರ್ತೀವಿ, ನಾವು ಯಾವುದೇ ಕಾರಣಕ್ಕೂ ಗ್ರಾಮನ ಬಿಡೋದಿಲ್ಲ ಅಂತೇಳಿ ಒಂದು ಅವರು ಹೇಳಿದ್ದಾರೆ.
ಗಣಿಗಾರಿಕೆ ರಾಮಗಡಕ್ಕೆ ಶಾಪವಾಗಿದ್ದು ಊರು ಖಾಲಿ ಮಾಡುವ ಪರಿಸ್ಥಿತಿ ಬರುತ್ತಾ ಅಂತ ಗ್ರಾಮಸ್ಥರಲ್ಲಿ ಆತಂಕ ಮನೆ ಮಾಡಿದೆ. Narasimhamurthy Kulkarni, Asianet Suvarna News, Ballari.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.